Hi guys, welcome back to my YouTube channel. ಇವತ್ತಿನ ಸ್ಪೆಷಲ್ ವಿಡಿಯೋ ಬಂದು ಜಿರಾಫೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಜಿರಾಫೆ ಕ್ರಾಫ್ಟ್ ಹೇಗೆ ಮಾಡೋದು ಅಂತ ನೋಡೋಣವಾ? ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಸ್ಗಳನ್ನ ತಿಳ್ಕೊಳ್ಳೋಣ. ಜಿರಾಫೆ ಮಾಡೋದಕ್ಕೆ ಬೇಕಾಗಿರೋಂಥ materials: Fevicol, brown sheet, white colour sheet, pencil, brown colour sketch pen, scissor ಮತ್ತು yellow colour K G cardboard sheet. So ಇಷ್ಟು ಮೆಟೀರಿಯಲ್ಸ್ನ ಯೂಸ್ ಮಾಡಿಕೊಂಡು ಜಿರಾಫೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ, ಬನ್ನಿ.
ಸೊ ಫಸ್ಟಿಗೆ ಯೆಲ್ಲೋ ಕಲರ್ ಶೀಟ್ನ ಕೋನ್ ಟೇಪಾಗಿ ಇದನ್ನು ಫೋಲ್ಡಿಂಗ್ ಮಾಡ್ಕೋಬೇಕು. ಈ ರೀತಿ ಕೋನಾಗಿ ಫೋಲ್ಡಿಂಗ್ ಮಾಡಿಕೊಂಡು ಸ್ವಲ್ಪ ಫೆವಿಕಾಲ್ ಹಾಕ್ಕೊಂಡು ಲಾಸ್ಟಲ್ಲಿ ಪೇಸ್ಟಿಂಗ್ ಮಾಡ್ಕೊಳ್ಳಿ. ಸೊ ಈ ಥರ ಪೇಸ್ಟಿಂಗ್ ಆದಮೇಲೆ ಬಾಟಮ್ ಪಾರ್ಟಲ್ಲಿ ಎಕ್ಸ್ಟ್ರಾ ಇರುವಂಥ ಪೀಸಸ್ನ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಯಾಕೆಂದರೆ ಜಿರಾಫೆ ನೀಟಾಗಿ ಟೇಬಲ್ ಮೇಲೆ ಕುತ್ಕೊಳ್ಳೋ ಥರ ಇರಬೇಕಲ್ಲ, ಹಾಗಾಗಿ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡು ಕೋನ್ ರೆಡಿ ಆದಮೇಲೆ ಜಿರಾಫೆ ಫೇಸನ್ನು ಈಗ ಡ್ರಾ ಮಾಡ್ಕೊಳ್ಳೋಣ. ನೀಟಾಗಿ ಜಿರಾಫೆ ಫೇಸನ್ನು ಡ್ರಾ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೋಬೇಕು. ರೆಡಿ ಆದಮೇಲೆ ಇವಾಗ ವೈಟ್ ಶೀಟಿಂದ ನಾನು ಮೌತ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಮೌತ್ನ ಇವಾಗ ಫೇಸಿಗೆ ಪೇಸ್ಟಿಂಗ್ ಮಾಡ್ಕೊಳ್ಳೋಣ. ಸೊ ಇವಾಗ ಜಿರಾಫೆ ಫೇಸ್ ಪೇಸ್ಟಿಂಗ್ ಆದಮೇಲೆ ಬ್ರೌನ್ ಕಲರ್ ಸ್ಕೆಚ್ ಪೆನ್ನಿಂದ ಇವಾಗ ನಾವು ಫೇಸ್ನ ಡ್ರಾ ಮಾಡ್ಕೋಬೇಕು ನೀಟಾಗಿ. ಸೊ ಈ ರೀತಿ ಡ್ರಾ ಮಾಡ್ಕೊಂಡ್ಮೇಲೆ ಈಗ ಫೇಸನ್ನ ಬಾಡಿಗೆ ಪೇಸ್ಟಿಂಗ್ ಮಾಡ್ಕೊಳ್ಳೋಣ. ಸ್ವಲ್ಪ ಫೆವಿಕಾಲ್ ಹಾಕ್ಕೊಂಡು ನೀಟಾಗಿ ಫೇಸನ್ನು ಬಾಡಿಗೆ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಜಿರಾಫೆ ಬಾಡಿ ಮೇಲೆ ಡಾಟ್ ಡಾಟ್ಸ್ಗಳನ್ನ ಇಟ್ಕೊಳ್ತಾ ಇದ್ದೀನಿ ಫೆವಿಕಾಲಲ್ಲಿ. ನಾನು ಮುಂಚೆನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಬ್ರೌನ್ ಕಲರ್ ಪೀಸಸ್ನಾಗಿ ಮಾಡ್ಕೊಂಡಿದ್ದೀನಿ ಇದನ್ನು. ಇದು ನೀಟಾಗಿ ಪೇಸ್ಟಿಂಗ್ ಮಾಡಬೇಕು. ಜಿರಾಫೆ ಬಾಡಿ ಏನಿದೆ ಅದಕ್ಕೆ ಕಂಪ್ಲೀಟಾಗಿ ಈ ಥರ ದೂರ ದೂರ ಗಮ್ ಹಾಕ್ಕೊಂಡು ಇದನ್ನು ಪೇಸ್ಟಿಂಗ್ ಮಾಡ್ಕೊಳ್ಳಿ. ಸೊ ಈ ರೀತಿ ಪೇಸ್ಟಿಂಗ್ ಮಾಡ್ಕೊಂಡಾದಮೇಲೆ ಜಿರಾಫೆ ಔಟ್ಫಿಟ್ ಬಂದು ಈ ರೀತಿ ನೀಟಾಗಿ ಕಾಣಿಸುತ್ತೆ. ಸೊ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.